ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ ಫ್ರೆಂಡ್ಸ್. ಇವತ್ತೊಂದು ರಿಸೆಪ್ಷನ್ ಇದೆ ನಮ್ಮ ನೇಬರ್ಸದು. ನೇಬರ್ಸ್ ಅಂತ ಹೇಳಿದ್ರೆ ಅಮ್ಮನ ಮನೆ ಪಕ್ಕ ಇರೋರು. ಅವರು ಆಂಟಿ ನನಗೆ ತುಂಬ ಕ್ಲೋಸ್ ಇದ್ದಾರೆ. ಅವ್ರ ಮಗಂದು ಮೊನ್ನೆ ಮದುವೆ ಆಯಿತು, ಅದು ಮೈಸೂರಲ್ಲಾಗಿದ್ದು, ನನಗೆ ಹೋಗ್ಲಿಕ್ಕಾಗಿಲ್ಲ. ಇವತ್ತು ಟುಡೇ ರಿಸೆಪ್ಷನ್ ಇದೆ, ತುಂಬ ಮಳೆ, ಹೋಗಿಬಿಟ್ಟು ಬರೋಣ ಅಂತ ರೆಡಿಯಾಗಿದ್ದೇನೆ ಫ್ರೆಂಡ್ಸ್. ಇವತ್ತಿನ ಟುಡೇ ನನ್ನ ಡ್ರೆಸ್ ನೋಡಿ, ಬ್ಲ್ಯಾಕ್ ಮತ್ತು ಪಿಂಕ್ ಕಾಂಬಿನೇಷನ್ ಕಂಚಿ ರೇಷ್ಮೆ ಸ್ಯಾರಿ, ಒಂದು ಸಿಂಪಲ್ ಇಯರಿಂಗ್ ಹಾಕಿದ್ದೇನೆ, ಒಂದು ನೆಕ್ಲೆಸ್. ಇದನ್ನು ಅಕ್ಷಯ ತೃತೀಯಲ್ಲಿ ನಾನು ಪರ್ಚೇಸ್ ಮಾಡಿದ್ದೆ ಫ್ರೆಂಡ್ಸ್. ನಾನು ಹಾಕಿದ್ದೆ ಒಂದು ಸ್ಮಾಲ್ ರೀಲ್ಸಲ್ಲಿ ಇದನ್ನು ಹಾಕಿದ್ದೆ. ಅಕ್ಷಯ ತೃತೀಯನಲ್ಲಿ ನಾನು ಇದು ತೊಗೊಂಡಿದ್ದು. ಮಾಮೂಲಿ ಮಾಂಗಲ್ಯ ಸರ, ರಿಂಗ್, ಈ ಕೈಯಲ್ಲಿ ಟೂ ಗೋಲ್ಡ್ ಬ್ಯಾಂಗಲ್ ಹಾಕಿದ್ದೇನೆ. ನನ್ನ ಡ್ರೆಸ್ಸು, ನನ್ನ ಮೇಕಪ್ ಎಲ್ಲ ಹೇಗಿದೆ ಕಮೆಂಟ್ ಮಾಡಿ. ಅಲ್ಲಿ ಹೋದಾಗ ನಾನು ಆದರೆ ವೀಡಿಯೋ ಮಾಡ್ತೇನೆ ಫ್ರೆಂಡ್ಸ್. ನೋಡಿ ಹೀಗಿದೆ, ಚೆನ್ನಾಗಿದೆಯಾ? ಬ್ಲ್ಯಾಕ್ ನನ್ನ ಫೇವ್ರೆಟ್ಟು. ಸಮ್ಮರಲ್ಲೆಲ್ಲ ಉಟ್ಕೊಳ್ಳೋಕ್ಕಾಗಲ್ಲ ಫ್ರೆಂಡ್ಸ್, ತುಂಬ ಸೆಕೆ. ಆದರೂ ಮಳೆ ಆದರೂ ಪರವಾಗಿಲ್ಲ ಅಂತ ತುಂಬ ಇಷ್ಟ ಆಯಿತು. ಈಗೇನು ಸೆಕೆ ಇಲ್ಲಲ್ಲ, ತುಂಬ ಮಳೆ ಬರ್ತಾ ಇದೆ. ಹೇಗಪ್ಪ ಚೌಟ್ರಿ ಒಳಗೆ ಹೋಗೋದು, ಕಾರ್ ಹೇಗೆ ತೆಗಿಯೋದು ಅಂತ ಈಗ ಯೋಚನೆ ಮಾಡ್ತಾ ಇದ್ದೀನಿ. ಶೆಡ್ಡು ಅಲ್ಲಿವರೆಗೂ ಮಳೆ ಇದೆ, ಛತ್ರಿ ಹಿಡ್ಕೊಂಡು ಹೋಗ್ಬಿಟ್ಟು ನೋಡಿ ಫ್ರೆಂಡ್ಸ್, ಹಿಂಗಿದೆ ಡ್ರೆಸ್. ಅಲ್ಲಿ ಹೋಗ್ಬಿಟ್ಟು ನಾನು ಆದರೆ ನಾನು ವೀಡಿಯೋ ಮಾಡ್ತೇನೆ. Okay, bye, take care. Okay, ಹೋಗೋಣ, ಬಾಯ್, let's go. ನಂದು ಡ್ರೆಸ್ಸು, ಸ್ಯಾರಿ ಎಲ್ಲ ಹೇಗಿದೆ ಕಮೆಂಟ್ ಮಾಡಿ. ಜ್ಯುವೆಲ್ರಿ ಎಲ್ಲ ಸಿಂಪಲ್ ಹಾಕ್ಕೊಂಡಿದ್ದೇನೆ, ಚೆನ್ನಾಗಿದೆಯಾ ಹೇಳಿ. ನೋಡಿ ಫ್ರೆಂಡ್ಸ್ ಹೇಗಿದೆ, ಕೇಳಿಸಲ್ಲ, ಫುಲ್ ಕ್ರೌಡ್ ಇದೆ. ಡೆಕೋರೇಷನ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಒಳ್ಳೆ ಊಟ ಫ್ರೆಂಡ್ಸ್, ಆದರೂ ಮಳೆ ಬರ್ತಾ ಇದೆ. ಮಳೆಯಲ್ಲಿ ಬಿಸಿ ಬಿಸಿ ಊಟ, ಸೆಕೆನಲ್ಲಿ ತಿನ್ನೋಕ್ಕಾಗ್ತಿರ್ಲಿಲ್ಲ.
ಸಿಕ್ಕಾಪಟ್ಟೆ ಮಳೆ. ಬಿಸಿಬೇಳೆ ಬಾತ್, ಬಜ್ಜಿ ಎಲ್ಲ ಇದೆ. ಒಳ್ಳೆ ಮಳೆನಲ್ಲಿ ಚೆನ್ನಾಗಿದೆ ಊಟ, ಟೇಸ್ಟ್ ಇದೆ. ಹಲೋ ಎವ್ರಿವನ್, ನಾನು ಮಾರ್ನಿಂಗ್ ಹೇಳ್ದಾಗೆ ಫಂಕ್ಷನ್ ಎಲ್ಲ ಮುಗೀತು, ಒಳ್ಳೆ ಊಟ ಎಲ್ಲ ಮಾಡಿ ಬಂದಾಯಿತು. ರಿಸೆಪ್ಷನ್ ಗೊತ್ತಲ್ಲ, ಮೇಕಪ್ ಎಲ್ಲ ಡಲ್ಲಾಗಿ ಹೋಗಿದೆ ನೋಡಿ, ಫುಲ್ಲು ಬ್ಲ್ಯಾಕ್ ಆಗಿದೆ ಮುಖ ಎಲ್ಲ. ಫ್ರೆಶ್ ಅಪ್ ಆಗಬೇಕು, ಒಂದು ನಿದ್ರೆ ಮಾಡಬೇಕು. ಆಲ್ಮೋಸ್ಟ್ ಈಗ ಟೈಮ್ ಬಂದು ತ್ರೀ ತ್ರೀ ತರ್ಟಿ ಆಗ್ತಾ ಇದೆ. ಎಲ್ಲ ನಮ್ಮ ಊರವರೆಲ್ಲ ಸಿಕ್ಕಿದ್ರು, ಮಾತಾಡಿಸಿ ತುಂಬ ಖುಷಿಯಾಯಿತು. ಮತ್ತು ಫ್ರೆಂಡ್ಸ್ ಏನಂದರೆ ಮಳೆ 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 ಮಳೆ, ವಿಪರೀತ ಮಳೆ. ಸದ್ಯ ಮಳೆ ನಿಂತಾಗ ಗಾಡಿ ತೆಗೆದು ತಗೊಂಡೋದೆ, ಚೌಟ್ರಿ ಹತ್ರ ಗಾಡಿ ಹಾಕದೆ. ನಾತೆ ಏನಾದರೂ ಹೋಗೋಣ, ಗಾಡಿ ಹತ್ರ ಹೋಗೋಣ ಅಂದರೆ ಮಳೆ ಬಿಡ್ತಾ ಇಲ್ಲ ಬಿಡ್ತಾ ಇಲ್ಲ ಫ್ರೆಂಡ್ಸ್. ಮಳೆ ಬಿಟ್ಟ ಮೇಲೆ ಬಂದೆ. ಕೆಲವೊಂದು ಕ್ಲಿಪ್ಪನ್ನು ನಾನು ಹಾಕ್ತೇನೆ, ಮದುವೆ ಹುಡುಗ ಹುಡುಗಿದು ಎಲ್ಲ. ನಾನು ತುಂಬ ವೀಡಿಯೋ ಮಾಡಲಿಕ್ಕೆ ಹೋಗಿಲ್ಲ, ಎಲ್ಲರೊಟ್ಟಿಗೆ ಮಾತಾಡ್ತಾ ಇದ್ದೆ. ಮತ್ತು ಕೆಲವರು ನಿಮಗೆ ಗೊತ್ತಿದೆ, ನಾನಲ್ಲಿ ಮಾತಾಡ್ಕೊಂಡು ವೀಡಿಯೋ ಮಾಡುವಾಗ ಎಲ್ಲರೂ ಅಷ್ಟೊಂದು ಬ್ರಾಡ್ ಮೈಂಡೆಡ್ ಇರಲ್ಲ ಫ್ರೆಂಡ್ಸ್. ಇವಳೇನು ಹೀಗೆ ವಿಡಿಯೋ ಮಾಡ್ತಾಳೆ, ಹಾಗೆ ಹೀಗೆ ಈ ಥರದ್ದೇ. ನಾನು ಹೀಗೊಂದು ನಾನು ಕಂಟೆಂಟ್ ಕ್ರಿಯೇಟರ್, ನನ್ನ ಕೆಲಸನೇ ಇದು ಅಂತ ಹೇಳಿದ್ರು ಕೆಲವರಿಗೆ ಒಂಥರ ಶೈ ಇರುತ್ತೆ, ನಾಚಿಕೆ ಮಾಡ್ಕೊತಾರೆ, ಮುಜುಗರ ಪಡ್ತಾರೆ. ಹಾಗಾಗಿ ನಾನೊಂದು ಸ್ಮಾಲ್ ಸ್ಮಾಲ್ ಕ್ಲಿಪ್ಸ್ನ ನಾನು ಅಲ್ಲಿ ಮದುವೆ ಮನೆಯಲ್ಲಿ ತಗೊಂಡೆ. ಊಟ ಮಾಡುವಾಗ ಇರ್ಬೋದು, ಅಲ್ಲಿ ನಾನು ಮುಯ್ ಮಾಡಲಿಕ್ಕೆ ಹೋಗುವಾಗ ಇರ್ಬೋದು, ಹಾಗೆ ಅಷ್ಟೇ. ಮಾರ್ನಿಂಗ ತೋರಿಸೋದಾಗೆ ನನ್ನ ಡ್ರೆಸ್ಸು ಹೀಗಿದೆ. ಇವತ್ತು ನಾನು ಫಂಕ್ಷನ್ಗೆ, ರಿಸೆಪ್ಷನಿಗೆ ವೇರ್ ಮಾಡಿರೋ ಅಂಥ ಡ್ರೆಸ್ಸು. ನಾನು ಫಸ್ಟೇ ಹೇಳಿದಾಗೆ ಇದು ನನಗೆ ತುಂಬ ಇಷ್ಟವಾದ ಕಲರ್ ಇದು, ಬ್ಲ್ಯಾಕ್ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ. ಈ ಸ್ಯಾರಿ ನಾನು ಮೈಸೂರಲ್ಲಿ ಕರ್ನಾಟಕ ಸಿಲ್ಕಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಇದು ನ್ಯೂ ಸ್ಯಾರಿ ಅಲ್ಲ ಫ್ರೆಂಡ್ಸ್, ಇದೊಂದು ತ್ರೀ ಇಯರ್ ಓಲ್ಡ್ ಸ್ಯಾರಿ. ಒಮ್ಮೆ ಒಂದು ಸಲ ಹಾಕಿದ್ದೆ ನನ್ನ ಕಸಿನ್ ಬ್ರದರ್ ಮದುವೆನೋ ಏನೋ ಫಂಕ್ಷನಲ್ಲಿ, ಮತ್ತೆ ಹಾಕಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಅದೇನೋ ತ್ರೀ ಇಯರಲ್ಲಿ ಹೊಲಿಸಿರೋ ಬ್ಲೌಸು. ಸೊ ನನಗೆ ಕರೆಕ್ಟಾಗಿದೆ. ಈ ನಡುವೆ ನಾನು ಸ್ವಲ್ಪ ಇನ್ನೂ ಕೂಡ ದಪ್ಪ ಇದ್ದೆ ಫ್ರೆಂಡ್ಸ್. ನಾನು ಮೊದಲೇ ನಾನು ದಪ್ಪ ಇದ್ದೀನಿ ದಪ್ಪ ಇದ್ದೀನಿ ಅಂತ ನನಗನ್ಸುತ್ತೆ, ಇನ್ನೂ ದಪ್ಪ ಇದ್ದೆ. ಈಗ ನಾನು ಸ್ಲಿಮ್ ಆಗಿದ್ದೀನಿ, ಹಾಗಾಗಿ ತ್ರೀ ಇಯರ್ ಬ್ಲೌಸ್ ಕೂಡ ನನಗೆ ಕರೆಕ್ಟಾಗಿ ಆಗ್ತಾ ಇದೆ.
ಬಿಸಿ ಬಿಸಿ ಮದುವೆ ಊಟ, ಮದುವೆ ಅಲ್ಲ ರಿಸೆಪ್ಷನ್ನು, ಮೊನ್ನೆ ಮದುವೆ ಆಗಿದೆ. ಹುರುಳಿ ಸಾರು, ಸ್ವೀಟು, ಬಿಸಿಬೇಳೆಬಾತ್, ಅದು ಇದು ವೆರೈಟಿ ವೆರೈಟಿ ಫುಡ್ಡು, ಫುಲ್ಲು ಹೊಟ್ಟೆ ಲೋಡಾಗಿದೆ. ಹಾಗೆ ಮತ್ತು ಇನ್ನೊಂದು ಎಲ್ಲ ಮುಗೀತು, ಬಂದೆ, ಇನ್ನು ಫ್ರೆಶ್ ಅಪ್ ಆಗ್ತೀನಿ. ಅದಕ್ಕೂ ಮುಂಚೆ ನಾನು ನಿಮಗೊಂದು ಹೇಳೋದು ಫ್ರೆಂಡ್ಸ್, ಏನಂದರೆ ತುಂಬ ವಿಪರೀತ ಮುಂಗಾರು ಮಳೆ ಇದೆ, ಸ್ಟಾರ್ಟ್ ಆಗಿದೆ. ಆಲ್ಮೋಸ್ಟ್ ಒಂದು ವಾರದಿಂದ ಈ ಬ್ಯಾಂಗ್ಳೂರ್ ಇರ್ಬೋದು, ಬೇರೆ ಕಡೆ ಎಲ್ಲ ಎಷ್ಟೆಲ್ಲ ಮಳೆ ಅವಘಡಗಳನ್ನ ಸೃಷ್ಟಿ ಮಾಡಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ದಯವಿಟ್ಟು ಫ್ರೆಂಡ್ಸ್, ಹೊರಗಡೆ ಕೆಲಸ ಮಾಡೋರು ಇರ್ಬೋದು, ಎದ್ದು ಬಿದ್ದು ವೆಹಿಕಲಲ್ಲಿ ಓಡಾಡೋರು, ತೋಟಗಳಲ್ಲಿ ಗದ್ದೆಗಳಲ್ಲಿ ಕೆಲಸ ಮಾಡೋರು, ತುಂಬ ಕೇರ್ಫುಲ್ಲಾಗಿ ಇರಿ. ಮಳೆನಲ್ಲಿ ನೈಟು ಓವರ್ ನೈಟೆಲ್ಲ ಗಾಡಿ ಓಡಿಸ್ಕೊಂಡೆಲ್ಲ ಬರ್ತೀರ ಕೆಲವರು, ಆದಷ್ಟು ಅದನ್ನೆಲ್ಲ ಕಮ್ಮಿ ಮಾಡಿ. ಯಾವಾಗ ಎಲ್ಲಿ ಮರ ಬೀಳ್ತಾ ಇದೆ, ಏನಾಗ್ತಾ ಇದೆ, ಕರೆಂಟ್ ವಯರ್ಗಳು ಅರ್ಥ ಆಗಿ ಏನೋ ಬೇರೆದಾಗತ್ತೆ. ಇರೋದೊಂದೇ ಲೈಫು, ಭಗವಂತ ಕೊಟ್ಟಿರೋ ಲೈಫು. ಆ ಲೈಫನ್ನು ನಾವು ಸುಂದರವಾಗಿ ರೂಪಿಸ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಖುಷಿಯಾಗಿರಬೇಕು ಜೀವನ. ಭಗವಂತ ಕರೆದಾಗ ಹೋಗಲೇಬೇಕು, ಹಾಗೇನು ನಾವು ಶಾಶ್ವತ ಅಂತಲ್ಲ. ಈ ಥರದಲ್ಲೆಲ್ಲ ಅವಘಡಗಳು ಆಗ್ತಾ ಇರೋದ್ರಿಂದ ಆದಷ್ಟು ಎಲ್ಲರೂ ಕೇರ್ಫುಲ್ಲಾಗಿ ಈ ಮಳೆಗಾಲದಲ್ಲಿ ಇರಿ. ದಾರಿಯಲ್ಲೆಲ್ಲ ಹೋಗುವಾಗ ಮಾಡುವಾಗ ಈ ಸ್ಕೂಲ್ ಮಕ್ಕಳೇ ಇರ್ಬೋದು, ಯಾರೇ ಇರ್ಬೋದು, ಒಂದು ಕರೆಂಟ್ ವೈಯರ್ ಕಟ್ಟಾಗಿ ಬಿದ್ದಿರತ್ತೆ, ಅದೆಲ್ಲ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಏನು ತೊಂದರೆ ಮಾಡ್ಕೋಬೇಡಿ. ನಾನು ಅಷ್ಟೇ ಆದಷ್ಟು ಕೇರಾಗಿ ಇರೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಮನೆಯಲ್ಲಿ ಅಕ್ಕಪಕ್ಕ ಮರಗಳಿದ್ದರೆ ಸ್ವಲ್ಪ ಹುಷಾರಾಗಿ, ಮುಂಚೆನೇ ಅದೆಲ್ಲ ಗಾಳಿ ಮಳೆ ಸ್ಟಾರ್ಟ್ ಆಗುತ್ತೆ ಅನ್ನುವಾಗ ಅಕ್ಕಪಕ್ಕ ಮನೆ, ನಮಗೆಲ್ಲ ನಾವು ವಿಲೇಜ್ ಆಗಿರೋದ್ರಿಂದ ಮನೆ ಪಕ್ಕ ಎಲ್ಲ ಮರಗಳಿರುತ್ತೆ ದೊಡ್ಡ ದೊಡ್ಡದು, ಗಾಳಿಗೆ ಬಿದ್ದೇ ಬಿಡುತ್ತೆ ಮನೆ ಮೇಲೆಲ್ಲ. ಅದೆಲ್ಲ ಆದಷ್ಟು ಅವಾಯ್ಡ್ ಮಾಡಿ, ಮುಂಚೆನೇ ಅವೆಲ್ಲ ಕಟ್ ಮಾಡಿ ಎಲ್ಲ ಇದು ಮಾಡ್ಕೋಬೇಕು ಫ್ರೆಂಡ್ಸ್, ಅಲ್ವಾ? ಆದಷ್ಟು ಹುಷಾರಾಗಿರಿ. ಗಾಡಿ ಓಡಿಸೋರು ಅಷ್ಟೇ, ಜೋರು ಮಳೆ ಸುರಿತಾ ಇರುತ್ತೆ, ಏನೋ ನಾನು ಒಂದ್ಸಲ ಬೇಗ ತಲುಪಬೇಕು, ಬೇಗ ರೀಚ್ ಆಗಬೇಕು, ಎಲ್ಲ ಹೋಗಬೇಕು, ಅರ್ಜೆಂಟ್ ಇದೆ ಅಂತ ತುಂಬ ಜಡಿ ಮಳೆಯಲ್ಲಿ ಓವರ್ ಸ್ಪೀಡಲ್ಲೆಲ್ಲ ಗಾಡಿ ಓಡಿಸ್ಕೊಂಡು ಹೋಗಬೇಡಿ. ಇದು ಡ್ರೈವರ್ಗಳಿಗಿರ್ಬೋದು, ಒಂದು ಬಸ್ ಡ್ರೈವರ್ ಇರ್ಬೋದು, ಲಾರಿ ಓಡಿಸೋರು ಇರ್ಬೋದು, ಎನಿ ಒನ್, ಎಲ್ಲ ವೆಹಿಕಲ್ ಅವರು ನಾನು ಹೇಳೋದು ನನ್ನ ಕಡೆಯಿಂದ ಇದೆಲ್ಲ ಕಳಕಳಿಯ ಪ್ರಾರ್ಥನೆ. ಆದಷ್ಟು ಕೇರ್ಫುಲ್ಲಾಗಿರಿ. ಇರೋದೊಂದು ಲೈಫು, ಲೈಫನ್ನು ಬೇರೆ ಥರದಲ್ಲಿ ನಾವು ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಭಗವಂತ ಕೊಟ್ಟಿರೋ ಜೀವನ, ಜೀವ, ಅದನ್ನು ಹುಷಾರಾಗಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಒಂದೇ ಸಲ ಹೋದರೆ ಪರವಾಗಿಲ್ಲ ಫ್ರೆಂಡ್ಸ್, ಏನೆಲ್ಲ ಆಗಿ ಕೈಯೋ ಕಾಲೋ ಏನೋ ಕಳ್ಕೊಳ್ಳೋದು ಮಾಡೋದು ಅವೆಲ್ಲ ಆದರೆ ಯಾರು ನೋಡೋರು? ನೋಡೋರ್ಗೂ ಹಿಂಸೆ, ಅನುಭವಿಸೋರ್ಗೂ ಹಿಂಸೆ. ಯಾವುದೇ ಆಗಲಿ ಒಂದೇ ಸಲ ಹೋದರೂ ನಮ್ಮನ್ನು ನಂಬ್ಕೊಂಡು ಎಷ್ಟೋ ಜನ ಇರ್ತಾರೆ, ಅದು ಹಿಂಸೆ. ಈ ವಿಡಿಯೋದ ಮೂಲಕ ನಾನು ಇದೊಂದು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಎಷ್ಟು ಜನಕ್ಕೆ ಇದು ಸರಿ ಅನ್ನೋರು, ಹಾಗಲ್ಲ ಹೀಗೆ ಅನ್ನೋರು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮತ್ತು ಇವತ್ತಿನ ನನ್ನ ಈ ಡ್ರೆಸ್ ಹೇಗಿದೆ, ಏನು ಅನ್ನಿಸ್ತಾ ಇದೆ, ಖುಷಿ ಆಯಿತಾ?
ಈ ಕಲರೆಲ್ಲ ನನಗೆ ಮ್ಯಾಚ್ ಆಗುತ್ತಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಆದಷ್ಟು ಹುಷಾರಾಗಿರಿ ಫ್ರೆಂಡ್ಸ್. ಇಷ್ಟು ಹೇಳಿ ನಾನು ಇವತ್ತಿನ ಈ ನನ್ನ ಲಾಗನ್ನು ಎಂಡ್ ಮಾಡ್ತೇನೆ. ದಯವಿಟ್ಟು ನನ್ನ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡದೇ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾನು ಹಾಕೋ ಡೈಲಿ ಹಾಕೋ ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಡೈಲಿ ನಾನು ವೀಡಿಯೋನ ನೀವು ನೋಡ್ಬೋದು. ಇಷ್ಟು ಹೇಳಿ ನನ್ನ ಈ ಲಾಗನ್ನು ನಾನು ಎಂಡ್ ಮಾಡ್ತೀನಿ friends. Okay, take care, bye, love you all, take care friends. Justice for Soujanya.